ಶ್ರೀ ಹರಿವಾಯು ದೇವತಾ ಗುರುಭ್ಯೋ ನಮಃ. ಎಲ್ಲ ಭಗವದ್ಭಕ್ತರನ್ನ ಅಭಿನಂದಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅದೊಂದು ಷಟ್ ವಿಧಿತ್ವ ಅಂತ ಒಂದು ಶಬ್ದವನ್ನು ಅವರು ಬಳಸಿದ್ದಾರೆ. ಆಹ್ವಾನ ಪತ್ರಿಕೆಯಲ್ಲೂ ಪ್ರಿಂಟ್ ಮಾಡಿದ್ದಾರೆ. ಅದರ ಅರ್ಥ ಎಂಟನ್ನು ತಿಳಿ, ಆರನ್ನು ತಿಳಿದು ಅಂತ. ಇದು ಭಗವದ್ಗೀತೆಯ ಏಳನೇ ಅಧ್ಯಾಯದ ಕೊನೆ ಎರಡು ಶ್ಲೋಕ, ಎಂಟನೇ ಅಧ್ಯಾಯದ ಒಂದು ಐದಾರು ಶ್ಲೋಕ, ಇಷ್ಟರ ಮೇಲೆ ಬಂದಿರುವಂಥ ವಿಷಯ. ಸ್ವಲ್ಪ ಸಂಸ್ಕೃತದಲ್ಲಿ ಪ್ರವೇಶ ಸಿಕ್ಕ ಮೇಲೆ ನಿಮಗೆ ಸಾಮಾನ್ಯ ಒಂದು ಶ್ಲೋಕ ಓದಿದರೆ ಒಂದಿಷ್ಟು ಅರ್ಥ ಆಗ್ತಾ ಹೋಗುತ್ತೆ, ಏನು ಹೇಳ್ತಾ ಇದ್ದಾರೆ ಏನು ಅಂತ. ಭಗವದ್ಗೀತೆನೂ ಕೂಡ ಒಂದೊಂದು ಶ್ಲೋಕ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ, ಎಲ್ಲ ಅರ್ಥ ಆಗುತ್ತೆ. ಆದರೆ ಈ ಏನೊಂದು ಹತ್ತು ಶ್ಲೋಕ ಅಂತ ಇಟ್ಕೊಳ್ಳೋದಾದರೆ ಏಳನೇ ಅಧ್ಯಾಯದ ಕೊನೆಯ ಒಂದು ಮೂರು ಶ್ಲೋಕ ಮುಂದೆದ್ದು ಈ ಭಾಗ ತುಂಬ ವಿಚಿತ್ರವಾದಂತಹ, ತುಂಬ ಕಡಿಮೆ ಶಬ್ದಗಳಲ್ಲಿ ಸಿಕ್ಕಾಪಟ್ಟೆ ಪ್ರಶ್ನೆಗಳನ್ನು ಕೇಳಿ ತುಂಬ ಸಂಕ್ಷಿಪ್ತವಾದ ಉತ್ತರವನ್ನು ಕೊಟ್ಟಿರುವಂತಹ ಭಾಗ ಇದು. ಆ ಶಬ್ದಗಳು ಕೂಡ ಅಧಿಭೂತಂ ಕ್ಷರೋ ಭಾವಃ, ಏನು ತಲೆಬುಡ ಅರ್ಥ ಆಗಲ್ಲ. ಗೀತಾ ಸೂಪರ್ ಸೈಟ್ ಅಂತ ಒಂದಿದೆ. I I T ಕಾನ್ಪುರದವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಭಗವದ್ಗೀತೆಯ ಮೂಲ ಅದಕ್ಕೊಂದು ಮೂವತ್ತು ಮೂವತ್ತೈದು ಅದಕ್ಕೆ ಹೊಸದಾಗಿ ಸೇರಿಸ್ತಾನೆ ಇದ್ದಾರೆ. ಹಿಂದಿ, ಇಂಗ್ಲೀಷು, ಸಂಸ್ಕೃತದ ಎಲ್ಲ ಸಂಪ್ರದಾಯಗಳ ವ್ಯಾಖ್ಯಾನ ಎಲ್ಲ ಇರುವಂತಹ ಭಾಗ. ನೀವು ಯಾವುದೇ ಅದರಲ್ಲಿ ಹಿಂದಿ ಇಂಗ್ಲೀಷ್ ಕಾಮೆಂಟ್ರಿ ಇರೋದನ್ನು ನೋಡ್ರಿ, ಈ ಭಾಗಕ್ಕೆ ಯಾರೂ ಕೂಡ ಜಾಸ್ತಿ ಬರೀಲಿಕ್ಕೆ ಹೋಗಿಲ್ಲ ಈ ಒಂದು ಹತ್ತು ಶ್ಲೋಕಕ್ಕೆ. ಯಾಕೆಂದ್ರೆ ಇದು ತಕ್ಷಣ ಅರ್ಥ ಆಗದೆ ಇರುವಂತಹ, ತಕ್ಷಣ ನಮಗೆ ರಿಲೇಟ್ ಆಗದೆ ಇರುವಂತಹ ವಿಷಯ ಅನ್ನೋ ಥರ ಅದನ್ನೆಲ್ಲರೂ ಮುಗಿಸ್ಕೊಂಡು ಹೀಗೆ ಪ್ರಶ್ನೆ ಕೇಳ್ತಾನೆ, ಹೀಗೆ ಉತ್ತರ ಕೊಡ್ತಾನೆ ಅನ್ನೋ ಥರ ಮುಗಿಸ್ಕೊಂಡು ಹೋಗಿಬಿಡ್ತಾರೆ.
ಆದರೆ ಮೋಹನ್ ಕೃಷ್ಣರಾವ್ ಅವರು ಇದಕ್ಕೊಂದು ಪ್ರತ್ಯೇಕ ಹೆಡ್ಡಿಂಗ್ ಕೊಟ್ಟು ಷಡ್ವಿದಿತ್ವ, ಅವರು ಅವರೇ ಹೇಳಿದಂತೆ ನನ್ನ ನೆನಪು ಸರಿಯಾಗಿರೋದಾದರೆ ಇದು ಬನ್ನಂಜೆ ಗೋವಿಂದಾಚಾರ್ಯರ ಪ್ರವಚನವನ್ನು ಅವರು ಕೇಳಿ ಅದರಿಂದ ತೆಗೆದುಕೊಂಡಂತಹ ಒಂದು ವಿಷಯ, ಅವರು ತುಂಬ ಒತ್ತು ಕೊಟ್ಟು ಹೇಳಿರುವಂತಹ ವಿಷಯ. ಅದನ್ನು ಅವರು ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ, ತಾವೆಲ್ಲ ಅನುಭವಿಸಿದ್ದೀರಿ, ತುಂಬ ಚೆನ್ನಾಗಿ ಸಂಗ್ರಹ ಮಾಡಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಅಧ್ಯಾತ್ಮದ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಬಂದಾಗ ಇವರ ಚಿಂತನೆಗಳ ಮೊದಲು ಒಂದು ಇನ್ನೂರು ಭಾಗ, ಇನ್ನೂರು ಚಿಂತನೆಗಳು, ಆಮೇಲೆ ಈ ಷಡ್ವಿದಿತ್ವ ಅನ್ನೋ ಭಾಗದ್ದು ಏನಿವೆ ಇದಿಷ್ಟನ್ನು ಸೇರಿಸಿದರೆ ತುಂಬ ಒಳ್ಳೆಯ ಇಂಗ್ಲೀಷ್ನಲ್ಲಿ ಒಂದು ಸಿಲೆಬಸ್ ಆಗುತ್ತೆ. ಇದು ಯಾವುದೇ ಅಧ್ಯಾತ್ಮ ಜರ್ನಿ ಮಾಡಬೇಕು ಅಂತಿರೋರಿಗೆ ತುಂಬ ಅದ್ಭುತವಾದಂತಹ ರೋಡ್ ಮ್ಯಾಪ್ ಥರ, ನಾವು ಜೀವನದಲ್ಲಿ ಏನು ತಿಳ್ಕೊಳ್ಬೇಕು, ಯಾವುದಕ್ಕೆ ಮಹತ್ವ ಕೊಡಬೇಕು, ಯಾವುದಕ್ಕೆ ಒತ್ತು ಕೊಡಬೇಕು ಅನ್ನೋದ. ಆಮೇಲೆ ಅವತಾರ ಚಿಂತನೆ, ಪುರುಷ ಸೂಕ್ತ ಚಿಂತನೆ ಇದೆ, ಅದೆಲ್ಲ ಅದರ ಎರಡನೇ ಹಂತದ್ದು. ಮೊದಲು ಇದಿಷ್ಟಕ್ಕೆ ಒತ್ತು ಕೊಡಬೇಕಾಗಿರುವಂತಹ ಭಾಗ ಅಂತ ಹೇಳ್ತಾ ಅದರಲ್ಲಿ ಒಂದು ಬಂದಿರುವಂತಹ ವಿಷಯ ಅಧಿಯಜ್ಞ ಅನ್ನುವಂತಹ ಶಬ್ದ. ಸಂಸ್ಕೃತದಲ್ಲಿ ಅಧಿ ಅನ್ನೋದಕ್ಕೆ ಅಧಿಕ, ಅಧಿ ಅಂತಂದ್ರೆ ಅಬೌಟ್, ಅಧಿಕೃತ್ಯ ಅನ್ನೋ ಅರ್ಥ ಹೀಗೆಲ್ಲ ಇದೆ. ಇಲ್ಲಿ ಕೃಷ್ಣ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಶಬ್ದದ ವಿಶ್ಲೇಷಣೆ ಸಾಕಷ್ಟಿದೆ. ನೇರವಾಗಿ ವಿಷಯಕ್ಕೆ ಬರೋದಾದರೆ ನಮಗೆ ಅನೇಕ ದೇಹಗಳಿವೆ. ಕಾಣ್ತಾ ಇರೋದು ಪಾಂಚಭೌತಿಕ ದೇಹ. ಇದರ ಜೊತೆಗೆ ಅವಾಗೊಂದು ಉಲ್ಲೇಖ ಬಂತು, ಪಂಚಕೋಶಗಳಿವೆ. ಅನ್ನಮಯ ಕೋಶ ಅಂತ ಇದನ್ನು ಕರೆದ್ರೆ ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಮನೋಮಯ ಕೋಶ, ಆನಂದಮಯ ಕೋಶ. ಕೋಶ ಅದು ಒಂಥರದ ದೇಹಗಳೇ. ಇದರ ಜೊತೆಗೆ ಸೂಕ್ಷ್ಮ ದೇಹ, ಅನಿರುದ್ಧ ದೇಹ ಅಂತಿದೆ. ಇದರ ಜೊತೆಗೆ ನಮ್ಮ ದೇಹದಲ್ಲಿ ಅನೇಕ ಜನ ದೇವತೆಗಳೆಲ್ಲ ನಿಂತಿದ್ದಾರೆ, ಬೇರೆ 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 ಜಾಗದಲ್ಲಿ ನಿಂತು ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ. ಸೊ ಇದು ನೋಡ್ಲಿಕ್ಕೆ ಒಂದು ದೇಹ ಥರ ಕಾಣ್ ಕಂಡರೂ ಕೂಡ ಇದರಲ್ಲಿ ತುಂಬಾ ದೇಹಗಳಿವೆ. ಅದಕ್ಕೆ ಬಹುವಚನ ಬಳಸಿ ಹೇಳ್ತಾರೆ, ಇಲ್ಲಿ ಎಷ್ಟೆಷ್ಟು ದೇಹಗಳಿವೆಯೋ ಆ ಎಲ್ಲ ದೇಹಗಳಲ್ಲೂ ಇದ್ದು ನಿಯಮ ನಿಯಮನ ಮಾಡ್ತಕ್ಕಂಥ ಭಗವಂತನ ಒಂದೊಂದು ರೂಪಗಳಿವೆ. ಆ ರೂಪಗಳಿಗೆ ಅಧಿಯಜ್ಞ ಅಂತ ಹೇಳಿ ಹೆಸರು ಅಂತ. ಹೀಗೆ ನಾವು ಕೈ ಎತ್ತಾ ಇದ್ದೀವಿ ಅಂತಂದರೆ ನಮ್ಮ ಒಳಗಿರ್ತಕ್ಕಂತಹ ಭಗವಂತ ಕೈ ಎತ್ತಾ ಇದ್ದಾನಾದ್ರಿಂದ ನಾವು ಕೈ ಎತ್ತಾ ಇದ್ದೀವಿ. ಕನ್ನಡಿ ಒಳಗಿರುವಂತಹ ಮುಖ ಅದು ಚಲಿಸಬೇಕು ಅಂತಂದ್ರೆ ಎದುರಿಗಿರೋರು ಚಲಿಸಿದ್ರೆ ಮಾತ್ರ ಕನ್ನಡಿಯಲ್ಲಿರೋರು ಚಲ. ಕನ್ನಡಿ ಪ್ರತಿಬಿಂಬಕ್ಕೂ ಬಿಂಬಕ್ಕೂ ಎಷ್ಟು ಅಧೀನತೆ ಇದೆಯೋ ಅಷ್ಟು ಅಧೀನತೆ ಇದೆ ಭಗವಂತನಿಗೂ ನಮಗೂ ಪ್ರತಿ ಕ್ಷಣ ಕ್ಷಣದಲ್ಲೂ ಕೂಡ. ಆದರೆ ಏನು ವ್ಯತ್ಯಾಸ ಅಂದರೆ ನಮಗೆ ಗೊತ್ತಿಲ್ಲ ಅಷ್ಟೆ, ಅದು ಜ್ಞಾನ ಇಲ್ಲ, ಆದರೆ ಅದು ನಡೀತಾನೇ ಇದೆ. ಈಗ ಪ್ರತಿ ಕ್ಷಣ ರಕ್ತ ಚಲನೆ ನಡೀತಾ ಇದೆ, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ ಹೇಳಿ ಇಲ್ಲ ಅಂತ ಅರ್ಥನ? ಅದು ನಡೀತಾನೇ ಇದೆ, ಅದರ ಫಲವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗೆ ಭಗವಂತನ ವ್ಯಾಪಾರ ಪ್ರತಿಕ್ಷಣ ಏನು ನಡೀತಾ ಇದೆ, ಆ ರೂಪಗಳು ಒಂದೊಂದು ದೇಹದಲ್ಲೂ ಇದ್ದು ನಿಯಮನ ಮಾಡ್ತಾ ಇರ್ತಕ್ಕಂಥ ಭಗವಂತನ ರೂಪಗಳನ್ನು ಅಧಿಯಜ್ಞ ಅಂತ ಶಬ್ದದಿಂದ ಕರೆದು ಜೀವನದಲ್ಲಿ ತಿಳ್ಕೊಳ್ಳೇಬೇಕಾದಂತಹ ಆರು ವಿಷಯಗಳಲ್ಲಿ ಇದನ್ನು ಒಂದು ಅಂತ ಹೇಳಿ ಹೇಳಿದ್ದಾರೆ. ಹೀಗಾಗಿ ನಮ್ಮ ಪ್ರತಿಯೊಂದು ವ್ಯಾಪಾರವು ಇಲ್ಲಿ ಒಳಗೆ ನಿಂತಿರತಕ್ಕಂತಹ ನಮಗೆ ಅತ್ಯಂತ ಹತ್ತಿರದಲ್ಲಿರತಕ್ಕಂತಹ ಭಗವಂತನ ರೂಪದಿಂದ ನಡೆದಿದೆ. ಇದು ಒಂದು ಪಾಯಿಂಟು. ಎರಡನೇ ಪಾಯಿಂಟು, ಅದನ್ನು ಕರಿಬೇಕಾದ್ರೆ ಬೇರೆ ಶಬ್ದದಿಂದ ಕರಿಬಹುದಾಗಿತ್ತು, ಅದನ್ನು ಅಧಿಯಜ್ಞ ಅನ್ನೋ ಶಬ್ದದಿಂದ ಕರಿತಾ ಇರೋದ್ರಲ್ಲಿ ಒಂದು ಸ್ವಾರಸ್ಯ ಇದೆ. ಇಡೀ ಜೀವನವನ್ನೇ ಒಂದು ಯಜ್ಞ ಅಂತ ಹೇಳಿ ಕರೆದಿದ್ದಾರೆ. ನಮಗೆ ಯಜ್ಞ ಅಂತ ಅಂದುಕೊಳ್ಳಿ ಏನು ಭಾವನೆ ಬರುತ್ತೆ? ಹೋಮ, ಅಲ್ಲಿ ಬೆಂಕಿ ಕುಂಡ ಇರಬೇಕು, ಅಗ್ನಿ ಇರಬೇಕು, ಅದರಲ್ಲಿ ಆಹುತಿ ಹಾಕಬೇಕು ಅಂತ. ಇಲ್ಲೂ ಇದೆ, ಕಣ್ಣು, ಕಿವಿ, ಅವೆಲ್ಲನೂ ಒಂದು ಅಗ್ನಿ, ನಮ್ಮ ಮನಸ್ಸು ಒಂದು ಅಗ್ನಿ. ಬೆಂಕಿಗೆ ಎಷ್ಟು ಹಾಕಿದ್ರೂ ಅದನ್ನು ಸುಟ್ಟು ಹಾಕ್ತಾ ಇರುತ್ತಲ್ಲ, ಹಾಗೆ ನಮ್ಮ ಮನಸ್ಸಿಗೆ, ನಮ್ಮ ಕಣ್ಣಿಗೆ ಎಷ್ಟು ನೋಡಿದ್ರು, ಎಷ್ಟು ಕ್ರಿಕೆಟ್ ಮ್ಯಾಚ್ ನೋಡಿದ್ರು, ಎಷ್ಟು ಏನು ನೋಡಿದ್ರು ಇನ್ನಷ್ಟು ಬೇಕು ಬೇಕು, ಎಷ್ಟು ಹಾಕಿದ್ರೂ ಸುಟ್ಟು ಹಾಕತ್ತದು. ಸೊ ಇದು ಒಂದು ಯಜ್ಞವೇ ಆ ದೃಷ್ಟಿಯಿಂದ. ಇನ್ನೊಂದು ಸ್ವಾರಸ್ಯ ಏನಿದೆ ಅಂತಂದ್ರೆ, ಯಜ್ಞದಲ್ಲಿ ನಮಗೆಲ್ಲ ಗೊತ್ತಿರಲ್ಲ, ಅದಕ್ಕೆ ನಾವು ಪುರೋಹಿತರನ್ನು ಕೂಡಿಸಿಬಿಟ್ಟು ನೀವೆಲ್ಲ ಮಾಡ್ರಿ ಅಂತ ಹೇಳ್ತೀವಿ. ಕೊನೆಗೆ ಅನೇನ ಪುಣ್ಯೇನ ಮಯಾರ್ಜಿತೇನ ಪುಣ್ಯೇನ ತ್ವಂ ಸುಪುಣ್ಯವಾನ್ ಭವ ಅಂತ ಒಂದು ಬಹಳ ಇಂಪಾರ್ಟೆಂಟ್, ಬಹಳ ಒಳ್ಳೆಯ ಒಂದು ಕೆಲಸ ಇದೆ. ಕೊನೆಗೆ ಅವರು ಆ ನನ್ನ ನನ್ನ ಕೈಗೆ ಬಂದಿದೆಯಲ್ಲ ಆ ಪುಣ್ಯನೆಲ್ಲ ನಿಂಗೆ ಕೊಡ್ತೀನಿ ಅಂತ ಹೇಳಿ ಹೂವು, ತುಳಸಿ, ಫಲ ಎಲ್ಲ ಕೊಟ್ಟು ಬಿಟ್ಟು ಟ್ರಾನ್ಸ್ಫರ್ ಮಾಡ್ತಾರೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ಇವರಿಗೆ ಗೌರವ ಸಮರ್ಪಣೆ ಮಾಡ್ತಾರೆ, ಗೌರವ ಸಂಭಾವನೆ ಕೊಡ್ತಾರೆ. ಹೀಗಲ್ಲಿ ಪುಣ್ಯದ ವಿನಿಮಯ ನಡೆಯುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ನಮಗೇನೂ ಗೊತ್ತಿಲ್ಲ, ಹೇಗೆ ಮಾಡಬೇಕು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ. ನಾವು ಯಜಮಾನನ ಜಾಗದಲ್ಲಿದ್ದೀವಿ. ಪುರೋಹಿತರು ಯಾರು ಅಂತಂದ್ರೆ ದೇವತೆಗಳು. ಕಣ್ಣು, ಕಿವಿ, ಮೂಗು, ಅದರ ಇದು ಎಲ್ಲ ಕಡೆ ಕೂತು ಅವ್ರ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಸೊ ಇದು ಯಜ್ಞ, ಪ್ರತಿ ದಿವಸವೂ ಒಂದು ಯಜ್ಞ ನಡೀತಾ ಇದೆ. ಇಲ್ಲಿ ನಾವು ಅವ್ರ ಗೌರವ ಸಂಭಾವನೆ ಏನು ಕೊಡಬೇಕು ಅಂತ ಬಂದರೆ ಅವ್ರು ಬೇರೆ ಏನನ್ನೂ ಅಪೇಕ್ಷಿಸಲ್ಲಂತೆ, ನೀವು ನಿಂತು ಮಾಡ್ತಾ ಇದ್ದೀರಿ ಅಂತ ಒಂದು ಚಿಂತನೆ ಮಾಡಿದರೆ ಸಾಕು, ಅವ್ರು ಖುಷಿಯಾಗ್ಬಿಡ್ತಾರೆ. ಎಷ್ಟೋ ಜನ ತಂದೆ ತಾಯಿಯವರಿಗೆಲ್ಲ ಏನಿಲ್ಲ, ಮಕ್ಕಳು ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅವರಿಗೆ, ಏನನ್ನು ಅಪೇಕ್ಷೆ ಬಿಡಲ್ಲ ಅವರು. ಹಾಗೆ ದೇವತೆಗಳಿಗೆ ಏನು ಬೇಡ, ಈ ಏನು ಕೊಡ್ಲಿಕ್ಕೆ ಸಾಧ್ಯ, ನಮ್ಮ ಊಟನೇ ಸೇರಲ್ಲ. ನಮಗೆ ಹಂದಿಗಳ ಜೀವನ, ಹಂದಿಗಳ ಹತ್ರ ಹೋದ್ರೆ ಹೆಂಗೆ ಕೆಟ್ಟ ವಾಸನೆ ಬರುತ್ತೋ ಹಾಗೆ ದೇವತಾ ಲೋಕದಲ್ಲಿರೋರಿಗೆ ನಾವು ಹತ್ರ ಬಂದ್ರೆ ಒಂದು ವಾಸನೆ ಬರುತ್ತೆ. ಮಾನುಷ ಗಂಧ ನಿವಾರಣಾರ್ಥೇ ಶಂಖಭ್ರಮಣೇ ವಿನಿಯೋಗ ಅಂತ ಕೊನೆಗೆ ಪೂಜೆಯಲ್ಲಿ ಶಂಖದಲ್ಲಿ ನೀರು ಹಾಕ್ಬಿಟ್ಟು ಹಿಂಗೊಂದು ಮೂರು ಸಲ ಮಾಡೋದಿದೆ. ಅದು ಯಾಕೆ ಅಂತಂದ್ರೆ ಮಾನುಷ ಗಂಧ ನಿವಾರಣಾರ್ಥೇ, ಹಂದಿ ವಾಸನೆ ಬರೋ ಥರ ನಮ್ಮ ನಮ್ಮ ವಾಸನೆಯನ್ನೆಲ್ಲ ಸಹಿಸ್ಕೊಂಡು ನೀವು ಇಷ್ಟೊತ್ತು ಮಾಡಿದ್ದೀರಿ, ಅದರ ಪ್ರಾಯಶ್ಚಿತ್ತ ಇದು ಅಂತ.
ಈ ಥರ ಅವರದು ಇರೋದು. ಹೀಗಾಗಿ ಯಜ್ಞ, ಅಧಿಯಜ್ಞ ಅನ್ನೋ ಶಬ್ದದಿಂದ ಕರೆಯೋದರ ಮೂಲಕ ಇಡೀ ನಮ್ಮ ಈ ಜೀವನ ಇದೊಂದು ಯಜ್ಞದ ಥರ ನಡಿಬೇಕು. ಜೊತೆಗೆ ಯಜ್ಞ ಅನ್ನೋದರಲ್ಲಿ ಬಹಳ ಸುಂದರವಾದ ಇನ್ನೊಂದು ಅರ್ಥ ಇದೆ, ಯಜ ದೇವ ಪೂಜಾ ಸಂಗತಿಕರಣ ದಾನೇಶು ಅಂತ. ಒಬ್ಬೊಬ್ಬರು ಮಾಡಿದರೆ ಅದನ್ನು ಯಜ್ಞ ಅಂತ ಕರೆಯೋದಿಲ್ಲ, ನಾಲ್ಕು ಜನ ಸೇರಿ ಮಾಡಿದರೆ ಯಜ್ಞ. ಉದಾಹರಣೆಗೆ ಜ್ಞಾನ ಯಜ್ಞ ಯಾವಾಗ ಕರೀತಾರೆ? ಒಬ್ಬರು ಕೂತ್ ಪಾರಾಯಣ ಮಾಡಿದರೆ ಅದನ್ನು ಜ್ಞಾನ ಯಜ್ಞ ಅಂತ ಕರೆಯಲ್ಲ, ನಾಲ್ಕು ಜನ ಸೇರಬೇಕು, ಅವಾಗಲೇ ಅದನ್ನು ಯಜ್ಞ ಅಂತ ಕರೆಯೋದು. ಹಾಗೆ ನಮ್ಮ ಜೀವನದಲ್ಲಿ ಎಲ್ಲ ಕೆಲಸಗಳನ್ನು ಆದಷ್ಟು ಯಜ್ಞದ ರೂಪದಲ್ಲಿ ಮಾಡಬೇಕು. ನಾಲ್ಕು ಜನರನ್ನು ಸೇರಿಸ್ಬೇಕು. ಏ ನನ್ನ ಉದ್ಧಾರ ಆದ್ರೆ ಆಯಿತು, ನಾನು ಮಾಡ್ಕೊಂಡ್ರೆ ಆಯಿತು, ನಾನು ಓದಿದ್ರೆ ಆಯಿತು ಅಲ್ಲ, ನನಗೇನು ಸಿಕ್ಕಿದೆ ಅದನ್ನು ಎಷ್ಟು ಸಾಧ್ಯ ನಾಲ್ಕು ಜನರಿಗೆ ಅದನ್ನು ಕೊಡಬೇಕು, ನಾಲ್ಕು ಜನರಿಗೆ ಅದನ್ನು ಹಂಚಬೇಕು. ನಾಲ್ಕು ಜನ ಅದು ಹರಿಕಥಾಮೃತಸಾರದಲ್ಲಿ ಒಂದು ಉದಾಹರಣೆ ಕೊಡ್ತಾರೆ. ಮಗುನ ಕರೆದುಬಿಟ್ಟು ಹಬ್ಬದ ದಿವಸ ಏ ವಿಜಯದಶಮಿ ಬಾರ ನಮಸ್ಕಾರ ಮಾಡು ಅಂತ ತಂದೆ ತಾಯಿಗಳು ಮಕ್ಕಳಿಗೆ ನಮಸ್ಕಾರ ಮಾಡಿಸ್ಕೊಂಡು ಅನುಗ್ರಹ ಮಾಡ್ತಾರಂತೆ. ಹಾಗೆ ಕೆಲವು ವಿಷಯಗಳನ್ನು ಹೇಳಿ ಮಿತ್ರರನ್ನು ಸೇರಿಸಿ ಆದಷ್ಟು ನಾವು ಗುಂಪು ಗುಂಪಾಗಿ ಕೆಲಸಗಳನ್ನು ಮಾಡೋದನ್ನು ಈ ಯಜ್ಞ ಅನ್ನೋ ಕಾನ್ಸೆಪ್ಟು ಒಳಗೊಂಡಿದೆ. ಆ ಹೆಸರುಗಳನ್ನು ಬಳಸಿ ಅಧಿಯಜ್ಞ ಅನ್ನೋ ರೂಪದಿಂದ ಜೀವನದಲ್ಲಿ ಏ ಆರು ತಿಳ್ಕೊಳ್ಳೇಬೇಕಾದಂತಹ ವಿಷಯಗಳಲ್ಲಿ ಇದು ಒಂದು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಮೋಹನ್ ಅವರಿಗೆ ಅಭಿನಂದನೆಗಳು. ಇಂಥ ಆರು, ಎಂಟು, ಹತ್ತು ಇಂಥ ಬೇರೆ ಬೇರೆ ವಿಷಯಗಳನ್ನು ಎಲ್ಲ ಕಡೆಯಿಂದ ಸಂಗ್ರಹ ಮಾಡಿ ಇಂಗ್ಲೀಷ್ನಲ್ಲಿ ಎಲ್ರಿಗೂ ಕೊಡ್ತಾ ಇದ್ದೀರಿ. ಈ ಕೆಲಸ ಮುಂದುವರಿಯಲಿ ಅಂತ ಹೇಳಿ ಕೃಷ್ಣ
ಆಚಾರ್ಯ, ಪರೀಕ್ಷೆ ಕಾರ್ಯಕ್ರಮ ಮುಗಿದಿದೆ, ಹಾಗಾಗಿ ಫಲಿತಾಂಶ ಅನೌನ್ಸ್ ಮಾಡಬೇಕು ಅಂತ ತಾವು ಪರೀಕ್ಷಕರಾಗಿ ಮಾರ್ಕ್ಸ್ ಎಷ್ಟು ಮಾರ್ಕ್ಸ್ ಕೊಡ್ತೀರಂತ?
ಇದು open exam, open open result ಎಲ್ಲರಿಗೂ ಅವರವರಿಗೆ ಗೊತ್ತೇ ಆಗಿಬಿಟ್ಟಿದೆ. ಆದರೆ ಮಾರ್ಕ್ಸ್ ಕೊಡುವಷ್ಟು ಇನ್ನೂ ವಿಸ್ತಾರವಾದ ಪರೀಕ್ಷೆ ಆಗಿಲ್ಲ. ಆಗಿರೋದ್ರಲ್ಲಿ ತುಂಬ ಸುಂದರವಾದ ಒಳ್ಳೊಳ್ಳೆ ಉದಾಹರಣೆಗಳು. ಯಾಕೆಂದರೆ ಇವ್ರು ಯಾವುದೇ ಕೆಲಸ ಮಾಡ್ತಾ ಇರಲಿ, ನನಗೊಂದು ಉದಾಹರಣೆ ಬದಿ, ಹೆಣ್ಣುಮಕ್ಕಳಿಗೆ ಏನೇ ಕೆಲಸ ಮಾಡ್ತಾಯಿದ್ರು ನಾಳೆ ಒಂದು ಏನು ಅಡಿಗೆ ಅಂತ ಒಂದು ಯೋಚನೆ ಇರುತ್ತಂತೆ. ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀನಿ, ಅವರಿಗೆ ಬರೀ ಪಾಠಕ್ಕೆ ಬಂದಾಗ ಮಾತ್ರ ಅಲ್ಲ, ನಾಳೆ ನನಗೇನು ಅಂತ ಒಂದು ಅವ್ರಿಗೆ ಯೋಚನೆ ಹಚ್ಚೋಷ್ಟು ನಾವು ಏನಾದರೂ ಕೆಲಸ ಕೊಡಬೇಕು ಅಂತ. ಹಾಗೆ ಇವರು ಫೈನಾನ್ಸ್ ಮಾಡಲಿ, ಅದು ಮಾಡಲಿ, ಇದು ಮಾಡಲಿ, ಆ ಚಿಂತನೆ ಅಂತ ಒಂದು ಹಚ್ಕೊಂಡಿರೋದ್ರಿಂದ ಅದು ಒಂದು ಎಷ್ಟು ಕಮಿಟ್ಮೆಂಟ್ ಇದೆ ಅಂತಂದರೆ ಅದನ್ನು ಬರಿಬೇಕು, ಕೇಳಬೇಕು, ಯಾರ್ದಾದ್ರೂ ಪ್ರವಚನವೋ ಏನು ಓದ್ತಿದ್ದಾರೋ ಅದನ್ನು ಅದನ್ನು ಬರಿಬೇಕು, ಅದನ್ನು ಆಮೇಲೆ ರೆಕಾರ್ಡ್ ಮಾಡಬೇಕು. ಸೊ ಈ ಯೋಚನೆಯಲ್ಲಿ ಇರೋದರಿಂದ ನಿರಂತರ ಅದು ಭಗವಂತ ಮಾಡಿರತಕ್ಕಂಥ ಬಹಳ ದೊಡ್ಡ ಅನುಗ್ರಹ ಅಂತ ನಾನು ಹೇಳ್ತೇನೆ. ಅವರು ಪ್ರಾರಂಭದಲ್ಲಿ ಹೇಳಿದಂತೆ ಇಂಥ ಒಂದು ಕೆಲಸ ನಡಿಬೇಕು ಅಂತಂದರೆ ವಿಶೇಷ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ. ಯಾಕೆ ಅವರು, ನಾನು ಗಮನಿಸಿದಂತೆ ನೀವು ಗಮನಿಸಿರ್ಬೋದು, ಯಾವುದೇ ಒಂದು ವಿಷಯ ಬಂದರೆ ಇಷ್ಟು ಚಿಂತನೆಗಳ ಹಿನ್ನೆಲೆಯಲ್ಲಿ ಬಹಳ ಅಪರೂಪದ ಉದಾಹರಣೆ, ಅಪರೂಪದ ಕೊಟೇಶನ್ನು ಅವೆಲ್ಲ ಬರ್ತವೆ. ತುಂಬ ಮೂಲಭೂತವಾದಂತಹ ಸಿದ್ಧಾಂತದ ತಿರುಳುಗಳೆಲ್ಲ ಬರ್ತಾ ಇರ್ತವೆ. ಅದರಿಂದ ತುಂಬ ಅದ್ಭುತವಾಗಿ ಆಗಿದೆ ಪರೀಕ್ಷೆ, ತುಂಬ ಚೆನ್ನಾಗಿ ನಡೆದಿದೆ.
ನಾನು ಅವರಿಗೆ ಒಂದು ಒಂದು ಟಾಸ್ಕ್ ಮೊದಲಿನಿಂದಲೂ ಕೊಟ್ಟಿದ್ದೇನೆ, ಇದನ್ನು ಆರಂಭದಿಂದ ಗಮನಿಸಿದಾಗಿನಿಂದ. ಇದೇನು ಅದ್ಭುತವಾದ ಮೊದಲೊಂದು ಇನ್ನೂರೈವತ್ತು, ಈ ಷಡ್ವಿದಿತ್ತಾದ ಒಂದು ಇನ್ನೂರೇನೋ ಇರಬೇಕು. ಈ ನಾಲ್ಕುನೂರ ಐದುನೂರನ್ನ ನಮ್ಮ ಯುವಜನಕರಿಗೆ ಯುವಜನರಿಗೆ ತಲುಪಿಸೋ ಥರದ್ದು ಏನಾದರೂ ನೀವು ಒಂದು ಪ್ಲ್ಯಾನ್ ಮಾಡಿ ಅಂತ. ನೀವು ಹೇಗೂ ಫೈನಾನ್ಸಲ್ಲಿದ್ದೀರಿ, ಹುಡುಗರಿಗೆ ಇದನ್ನು ಓದ್ಬಿಟ್ಟು ಅವ್ರು ಇದನ್ನು ಪರೀಕ್ಷೆ ಕೊಟ್ಟರೆ ಅವ್ರಿಗೇನೋ ಬಹುಮಾನ, ಇಲ್ಲ ಸುಮ್ಮ ಸುಮ್ಮನೆ ಓದಲ್ಲ ಅವರು. ತುಂಬ ಅದ್ಭುತವಾಗಿದೆ. ಹುಡುಗರಿಗೆ ಏನು ಕೊಡಬೇಕು ಅಂದರೆ ನೋಡಿ, ಇದೊಂದು ಸಿಲೆಬಸ್ ಇದೆ, ಇದನ್ನು ನೀವು ಓದಿ ಪರೀಕ್ಷೆ ಕೊಟ್ಟರೆ ಇಷ್ಟು ಮಾರ್ಕ್ ತೊಗೊಂಡ್ರೆ ನಿಮ್ಗೆ ಇಷ್ಟು ಸಂಭಾವನೆ, ಅಥವಾ ಏನು ಗಿಫ್ಟ್ ಕೋ ವೋಚರು, ಅಮೆಝಾನ್ ವೋಚರ್ ಏನು ಬೇಕಾದ್ರೂ ಕೊಡ್ರಿ ಅದನ್ನು ಅಂತೂ ಹುಡುಗರು ಇದನ್ನು ಓದೋ ಥರ ಮಾಡುವಂಥ ಹೊಸ ಪರೀಕ್ಷೆ ನಿಮಗಿದೆ.